ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಯೋಗಾಭ್ಯಾಸ ನಮ್ಮ ದೇಶದ ಸಂಸ್ಕೃತಿ. ಯೋಗ ಎಂದರೆ ಒಂದು ಆಧ್ಯಾತ್ಮಿಕ ಆಚರಣೆಯಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು ಹಾಗೂ ಮೂಡಲಗಿ ಹಿರಿಯ ಸಾಹಿತಿಗಳಾದ ಬಾಲಶೇಖರ ಬಂದಿ ಹೇಳಿದರು. ಅವರು ಮೂಡಲಗಿ ಕರುನಾಡು ಸೈನಿಕ ತರಬೇತಿ ಕೇಂದ್ರದಲ್ಲಿ ಭಾರತ ಸರ್ಕಾರದ ನೆಹರು ಯುವ ಕೇಂದ್ರ ಬೆಳಗಾವಿ ಹಾಗೂ ಜೈ ಕರ್ನಾಟಕ ಅಂಗವಿಕಲರ ಗ್ರಾಮೀಣ ಅಭಿವೃದ್ಧಿ ಸಂಘದ ಹಳ್ಳೂರು ಇವುಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಾ, ವಿಶ್ವದಲ್ಲಿ ಯೋಗದ ಕುರಿತಾದ ಭರವಸೆ ಮತ್ತು ವಿಶ್ವಾಸಗಳು ಹೆಚ್ಚುತ್ತಿರುವ ಪ್ರತೀಕವೇ ಅಂತಾರಾಷ್ಟ್ರೀಯ ಯೋಗ ದಿನ ಎಂದರು. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಿದ್ದಣ್ಣ ದುರ್ದಂಡಿ ಮಾತನಾಡಿ, ಮನುಷ್ಯ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ದಿನನಿತ್ಯ ಯೋಗ ಅತಿ ಅವಶ್ಯವಾಗಿದೆ. ಯೋಗದಿಂದ ರೋಗವನ್ನು ದೂರ ಮಾಡಿ ಸದೃಢ ಮನಸ್ಸು ಮತ್ತು ದೇಹವನ್ನು ಏಕಾಗ್ರತೆಯಿಂದ ಇಡುವ ಶಕ್ತಿ ಯೋಗಕ್ಕಿದೆ ಎಂದು ಹೇಳಿದರು. ರಾಜ್ಯ ಮಟ್ಟದ ಯೋಗಪಟುಗಳಾದ ಅಮಿತ್ ಸಪ್ತಸಾಗರ್ ಮತ್ತು ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿ ಕುಮಾರಿ ಮಧುರಮಾಳದ್ ಅವರು ಯೋಗಾಭ್ಯಾಸ ಮಾಡಿಸಿ ವಿವಿಧ ವ್ಯಾಯಾಮಗಳನ್ನು ಮಾಡುವುದರ ಮೂಲಕ ಯೋಗದ ಮಹತ್ವ ತಿಳಿಸಿದರು. ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದ ಅಧ್ಯಕ್ಷೆ ಸವಿತಾ ತುಕ್ಕಣ್ಣವರ್ ಅಧ್ಯಕ್ಷತೆ ವಹಿಸಿದ್ದರು. ಅರಭಾವಿ ಮಂಡಳದ ಅಧ್ಯಕ್ಷ ಮಹಾದೇವ್ ಶೆಕ್ಕಿ, ಶ್ರೀ ಮಹರ್ಷಿ ವಾಲ್ಮೀಕಿ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಯಲ್ಲಾಲಿಂಗ ವಾಳದ್, ರಾಷ್ಟ್ರೀಯ ವೀಲ್ಚೇರ್ ಕ್ರಿಕೆಟ್ ಆಟಗಾರ ಹನುಮಂತ್ ಹಾವಣ್ಣವರ್, ಸಂಸ್ಥೆಯ ಸಂಚಾಲಕ ಶಂಕರ್ ತುಕ್ಕಣ್ಣವರ್, ಮಾಂತೇಶ್ ಕುಡ್ಚಿ, ಪರಪ್ಪ ನಾವಿ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ತರಬೇತಿದಾರ ಮಾನಶೆಟ್ಟಿ ಸ್ವಾಗತಿಸಿದರು. ಕರುನಾಡು ಶಿಬಿರಾರ್ಥಿಗಳು ನಿರೂಪಿಸಿ ವಂದಿಸಿದರು.
ಏನದಲ್ಲ, ಅದನ್ನ ಈ ಸಂಸ್ಥೆಯೊಳಗೆ ಪ್ರಾರಂಭದಾಗ ಒಂದು ಬೇಸ್ಮೆಂಟ್ ಹಾಕೊಂಡಿರ್ತಾರೆ. ಇದು ಬಹಳ ವಿಶೇಷವಾದಂಥದ್ದು ಈ ಸಂಸ್ಥೆಯೊಳಗೆ. ಅಂದ್ರೆ ಇದು ಆಸ್ ಎ ಬಾರ್ನ್ ಗಿಫ್ಟ್ ಅಂತ ಹೇಳ್ತಾರಲ್ಲ, ಪ್ರಾರಂಭದಲ್ಲಿ ಬರುವಂಥದ್ದು ಏನದಲ್ಲ, ಅದು ಈ ಒಂದು ಕನ್ನಡ ಸೈನಿಕ ಸೈನ್ಯದಲ್ಲಿ ಅದ. ಅದಕ್ಕೆ ಆ ಹಿನ್ನೆಲೆಯೊಳಗೆ ಇವತ್ತು ಯೋಗ ದಿನಾಚರಣೆ, ಇದೊಂದು ಯೋಗ ಯೋಗ ಅಂತ ಹೇಳ್ತಾರೆ. ನಮ್ದು ನಿಮ್ಮದು ಸೇರೋದು ಒಂದು ಯೋಗ ಯೋಗ ಅಂತ ಹೇಳ್ತಾರಲ್ಲ, ಅದಕ್ಕೆ ಸೇರುವುದ ಅಂತ ಹೇಳೋದಂತಾರಲ್ಲ, ಒಂದು ಯೋಗ ಯೋಗ ಎಲ್ಲ ನಮ್ಮನ್ನೆಲ್ಲ ಇವತ್ತು ಸೇರಿಸಿ ಈ ರೀತಿ ಮಾಡಿದೆ. ಹಾಗೆ ಇಬ್ಬರು ಯೋಗ ಪಟುಗಳನ್ನು ಸಹ ಇವತ್ತು ಕರೆಸಿದ್ದು. ಹಾಗೆ ನಮ್ಮ ಸಿದ್ದಣ್ಣ ದುರ್ದುಂಡಿ ಅವರು ನಮ್ಮ ಮೇಲೆ ಬಹಳ ಪ್ರೀತಿ ಅವರು, ನಿರಂತರವಾಗಿ ನಮ್ಮನ್ನ ಆಗಾಗ ಆಗಾಗ ಎಲ್ಲ ಕಾರ್ಯಕ್ರಮಗಳಿಗೆ ಕರೆಸಿ ಈ ರೀತಿ ಒಂದು ಆ, ಒಂದಿಷ್ಟು ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಹೇಳೋದಾಗಲಿ, ಗೌರವ ಕೊಡೋದಾಗಲಿ ಮತ್ತು ಹೊಸ ಹೊಸ ಪರಿಚಯಗಳನ್ನು ಮಾಡುವ ಮೂಲಕ ಒಂದಿಷ್ಟು ಮಹತ್ವವನ್ನು ಈ ಭಾಗದಲ್ಲಿ ನೀಡ್ತಾ ಇದ್ದಾರೆ. ಅವರಿಗೆ ಮತ್ತು ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಎಲ್ಲ ಆ, ವಿದ್ಯಾರ್ಥಿಗಳಿಗೆ ಮತ್ತು ಈ ಸಂಸ್ಥೆಯ ನಮ್ಮ ಮೇಡಮ್ ಅವರಿಗೆ ಮತ್ತು ಶಂಕರ್ ಅವರಿಗೆ, ಇಲ್ಲಿರುವಂಥ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.